ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೆಯಲ್ಲಾಗಿರ್ಬೋದು, ನಮ್ಮ ರಿಲೇಟಿವ್ ಆಗಿರ್ಬೋದು, ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಈ ಮಲಗುವಾಗ ಕೆಲವೊಬ್ಬರು ಅರ್ಧ ಕಣ್ಣು ಓಪನ್ ಆಗಿ ನಿದ್ರೆಯನ್ನ ಮಾಡ್ತಿರ್ತಾರೆ. ಅವರು ಮಲಗಿರ್ಬೇಕಾದ್ರೆ ಈ ಅರ್ಧ ಕಣ್ಣು ತೆರೆದಿರುತ್ತೆ, ಅವ್ರು ನಿದ್ರೆಗೆ ಜಾರಿರ್ತಾರೆ. ಈ ರೀತಿ ನಿದ್ರೆ ಮಾಡೋರು ಯಾರಾದರೂ ನಿಮ್ಮ ಮನೆಯಲ್ಲೇ ಇದ್ರೆ, ಇಲ್ಲ ನಿಮ್ಮ ರಿಲೇಟಿವ್ ಅಲ್ಲೇ ಯಾರಾದ್ರೂ ಇರ್ತಾರೆ, ಇಲ್ಲ ನಿಮ್ಮ ಫ್ರೆಂಡ್ಸ್ಗಳೇ ಆಗಿದ್ರೆ, ಅವರು ಮಲಗಿದ ನಂತರ ಆ ಕಣ್ಣುಗಳನ್ನ ಕೈಗಳಿಂದ ಮುಚ್ಚೋಕೆ ಹೇಳಿ. ಯಾಕೆ ಆ ಕಣ್ಣುಗಳನ್ನ ಮುಚ್ಚಬೇಕು ಅಂದ್ರೆ, ಕಣ್ಣು ಅರ್ಧ ತೆರೆದು ಅವರು ನಿದ್ರೆ ಮಾಡೋದ್ರಿಂದ ಅದರಿಂದ ಕಣ್ಣಿಗೆ ಅನೇಕ ರೀತಿಯಂತ ಹಾನಿಗಳು ಉಂಟಾಗುತ್ತೆ. ಯಾವ ರೀತಿಯಾದಂತಹ ಹಾನಿಗಳು ಉಂಟಾಗುತ್ತೆ ಅಂದ್ರೆ, ನಮ್ಮ ಕಣ್ಣಲ್ಲಿ ಆಕ್ಯೂಸ್ ಉಮರ್ ಅನ್ನೋ ಒಂದು ಲಿಕ್ವಿಡ್ ಇರುತ್ತೆ. ಪ್ರತಿದಿನ ಅರ್ಧ ಕಣ್ಣು ಓಪನ್ ಇಟ್ಕೊಂಡು ನಿದ್ರೆ ಮಾಡೋದ್ರಿಂದ ಆ ಲಿಕ್ವಿಡ್ಗಳು ಕಾಲಕ್ರಮೇಣ ಡ್ರೈ ಆಗ್ತಾ ಬರುತ್ತೆ. ಆ ಲಿಕ್ವಿಡ್ಗಳು ಡ್ರೈ ಆದಾಗ ಕಣ್ಣುಗಳು ಉರಿ ಬರೋದು ಮತ್ತು ಈ ನಿರಂತರವಾಗಿ ಇದೇ ರೀತಿ ನಡೆದಾಗ ಕಣ್ಣಿನ ದೃಷ್ಟಿಯೂ ಕೂಡ ಹಾನಿಯಾಗುತ್ತೆ. ಈ ವಿಚಾರಗಳು ಅನೇಕ ಜನರಿಗೆ ಗೊತ್ತಿರಲ್ಲ. ಮನೆಯಲ್ಲಿ ಇರುವವರು ಯಾವ ರೀತಿ ಯೋಚನೆ ಮಾಡ್ತಾರೆ ಅಂದ್ರೆ, ಅವ್ರು ನಿದ್ರೆ ಮಾಡದೆ ಅದೇ ರೀತಿ ಬಿಟ್ಬಿಡ್ತಾರೆ. ಆದ್ರೆ ಆ ರೀತಿ ಬಿಡಕ್ ಹೋಗ್ಬೇಡಿ. ಅವರು ಮಲಗಿರುವ ಸಮಯದಲ್ಲಿ ಅವರ ಕಣ್ಣುಗಳನ್ನು ಕ್ಲೋಸ್ ಮಾಡೋದ್ರಿಂದ ಅನೇಕ ರೀತಿಯಾದಂತಹ ಕಣ್ಣಿಗೆ ಬರುವ ರೋಗಗಳನ್ನ ತಡಿಬಹುದು ಸ್ನೇಹಿತರೆ. ಊಟ ಮಾಡಿದ ನಂತರ ನಾವು ಮಲಗಬೇಕಾದ್ರೆ ಕೆಲವೊಬ್ರು ರೈಟ್ ಸೈಡ್ಗೆ ಮುಖ ಮಾಡಿ ಮಲ್ಕೊಳ್ತಾರೆ, ಕೆಲವೊಬ್ರು ಲೆಫ್ಟ್ ಸೈಡ್ಗೆ ಮುಖ ಮಾಡಿ ಮಲ್ಕೊಳ್ತಾರೆ. ರೈಟ್ ಸೈಡ್ಗೆ ಮುಖ ಮಾಡಿ ಮಲ್ಕೊಳ್ಳೋದ್ರಿಂದ ಯಾವ ರೀತಿಯಾದಂತಹ ಅನಾರೋಗ್ಯಗಳು ಬರುತ್ತೆ ಅಂದ್ರೆ, ನಾವು ರೈಟ್ ಸೈಡ್ಗೆ ಮುಖ ಮಾಡಿ ಮಲಗೋದ್ರಿಂದ ನಮ್ಮ ಹೊಟ್ಟೆಯ ಮುಖದ ಭಾಗ ಬಂದು ಮೇಲ್ಭಾಗಕ್ಕೆ ಇರುತ್ತೆ. ಹೊಟ್ಟೆಯ ಮುಖದ ಭಾಗ ಮೇಲ್ಭಾಗಕ್ಕೆ ಇದ್ದಾಗ ಗ್ರಾವಿಟಿಯಿಂದ ಆಸಿಡ್ಗಳು ಫುಡ್ ಪೈಪ್ನ ಮೂಲಕ ಅದು ಗಂಟಲರು ಕೂಡ ಬಂದು ನಿಲ್ಲುತ್ತೆ. ಈ ರೀತಿ ನಿರಂತರವಾಗಿ ರೈಟ್ ಸೈಡ್ಗೆ ಮಲಗೋದ್ರಿಂದ ಆಸಿಡಿಟಿ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಇಂಥ ಅನೇಕ ರೋಗಗಳು ಬರುತ್ತೆ. ಅದಕ್ಕೋಸ್ಕರ ಮಲಗುವಾಗ ಲೆಫ್ಟ್ ಸೈಡ್ಗೆ ಮುಖ ಮಾಡಿ ಮಲಗೋದ್ರಿಂದ ಹೊಟ್ಟೆಯ ಮುಖದ ಭಾಗ ಕೆಳಭಾಗಕ್ಕೆ ಬರುತ್ತೆ, ಹೊಟ್ಟೆಯಲ್ಲಿರುವಂತಹ ಎಲ್ಲ ಆಸಿಡಿಟಿಗಳು ಅಲ್ಲೇ ಉಳ್ಕೊಳ್ಳುತ್ತೆ. ಈ ರೀತಿ ಮಲಗೋದ್ರಿಂದ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಬಹುದು ಸ್ನೇಹಿತರೆ. ಅನೇಕ ಜನರು ಸೂರ್ಯ ಮುಳುಗೋಕ್ಕೂ ಮುಂಚೆ ಊಟ ಮಾಡಿ, 7 ಗಂಟೆಗಿಂತ ಮುಂಚೆ ಊಟ ಮಾಡಿ ಅಂತ ಅನೇಕ ಸಲಹೆಗಳನ್ನ ನೀಡ್ತಾರೆ. ಯಾಕೆ ಈ ಸಲಹೆಗಳನ್ನ ನೀಡ್ತಾರೆ ಅಂದ್ರೆ, ನಾವು ಊಟ ಮಾಡಿದ ನಂತರ ಅದು ನಮ್ಮ ಸಣ್ಣ ಕರುಳಿಗೆ ಬರಕ್ಕೆ 4ರಿಂದ 5 ಗಂಟೆಗಳ ಕಾಲ ಸಮಯ ಬೇಕಾಗುತ್ತೆ. ಸಣ್ಣ ಕರುಳಿನಿಂದ ಅದು ನಮ್ಮ ದೇಹದಿಂದ ಹೊರಗೆ ಹೋಗಕ್ಕೆ ಸುಮಾರು 6ರಿಂದ 7 ಗಂಟೆ ಸಮಯವನ್ನು ಅದು ತೆಗೆದುಕೊಳ್ಳುತ್ತೆ. ನಾವು ಒಂದು ವೇಳೆ 9 ಗಂಟೆಗೆ, 10 ಗಂಟೆಗೆ, 11 ಗಂಟೆಗೆ ಊಟ ಮಾಡ್ತೀವಿ ಅಂದಾಗ ಆ ಊಟ ಮಾಡಿದಂಥ ಆಹಾರಗಳು ಅದರ ಸಂಪೂರ್ಣ ಕ್ರಿಯೆಯನ್ನು ಮುಗಿಸೋಕೆ ಸುಮಾರು ಬೆಳಗಿನ ಜಾವ 6ರಿಂದ 7 ಗಂಟೆವರೆಗೂ ಸಮಯ ತಗೊಳುತ್ತೆ. ಬೆಳಗಿನ ಜಾವ 6ರಿಂದ 7 ಗಂಟೆವರೆಗೂ ಸಮಯ ತಗೊಂಡ ನಂತರ ಮತ್ತೆ ನಾವು ಬೆಳಗ್ಗೆ 8 ಗಂಟೆಗೋ, 8:30ಗೋ, 9 ಗಂಟೆಗೋ ಟಿಫಿನ್ ಅನ್ನ ಸೇವನೆ ಮಾಡ್ತೇವೆ. ಟಿಫಿನ್ ಮಾಡಿದ ನಂತರ ನಮ್ಮ ದೇಹ ಆ ಆಹಾರಗಳನ್ನು ಜೀರ್ಣ ಮಾಡುವಂಥ ಕೆಲಸವನ್ನ ಪ್ರಾರಂಭಿಸಬೇಕಾಗುತ್ತೆ. ಈ ರೀತಿ ಪ್ರಾರಂಭವಾಗುವುದರಿಂದ ನಮ್ಮ ಹೊಟ್ಟೆಯೊಳಗಿರುವಂಥ ಅಂಗಾಂಗಗಳಿಗೆ ಯಾವುದೇ ರೀತಿಯಾದಂಥ ಒಂದು ರೆಸ್ಟ್ ಅನ್ನೋದು ಸಿಗಲ್ಲ. ರೆಸ್ಟೇ ಇಲ್ಲದೆ ಅದರ ಕೆಲಸಗಳನ್ನು ಅದು ನಿರಂತರವಾಗಿ ಮಾಡಬೇಕಾಗತ್ತೆ. ಯಾವುದೇ ಒಂದು ಮಿಷಿನ್ ಆಗಿರ್ಬೋದು, ಒಬ್ಬ ವ್ಯಕ್ತಿ ಆಗಿರ್ಬೋದು, ನಿರಂತರವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯವಿಲ್ಲ. ಒಬ್ಬ ಮನುಷ್ಯ ನಿರಂತರವಾಗಿ ಓಡ್ಕೊಂಡೇ ಇರೋಕ್ಕೆ ಸಾಧ್ಯವಿಲ್ಲ. ಒಬ್ಬ ಮನುಷ್ಯ ನಿರಂತರವಾಗಿ ಮಾತಾಡ್ತಾ ಇರೋಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಒಂದು ಮಿಷಿನ್ ಕೂಡ ನಿರಂತರವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯವಿಲ್ಲ. ನಿರಂತರವಾಗಿ ಕೆಲಸದಲ್ಲಿ ತೊಡಗಿದ್ದಾಗ ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ನಮ್ಮ ದೇಹದಲ್ಲಿರುವಂತಹ ಅಂಗಾಂಗಗಳಿಗೂ ಕೂಡ ಸ್ವಲ್ಪ ರೆಸ್ಟ್ ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಆದಷ್ಟು ಬೇಗ ಊಟ ಮಾಡಿ ಅನ್ನೋ ಸಲಹೆಗಳನ್ನ ನೀಡ್ತಾರೆ. ಹಾಗಂತ ಕೂಲಿ ಕೆಲಸ ಮಾಡುವವರಾಗಿರ್ಬೋದು, ವ್ಯಾಪಾರಗಳನ್ನ ಮಾಡುವವರಾಗಿರ್ಬೋದು, ಟ್ರಾವೆಲ್ ಫೀಲ್ಡ್ ಅಲ್ಲಿ ಕೆಲಸ ಮಾಡುವವರಾಗಿರ್ಬೋದು, ಇವರೆಲ್ಲರೂ ಕೂಡ ಸೂರ್ಯ ಮುಳುಗೋಕ್ಕೂ ಮುಂಚೆ ಊಟ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕೆಲಸ ಬಿಟ್ಟು ಮನೆ ಬರಬೇಕಾದ್ರೆ 7ರಿಂದ 8 ಗಂಟೆ ಆಗಿರುತ್ತೆ. ಅಂಗಡಿ ಇರೋರು 9ರಿಂದ 10 ಗಂಟೆ ಆಗುತ್ತೆ. ಮನೆಗೆ ಬಂದ ನಂತರ ಅವರು ಊಟಗಳನ್ನ ಮಾಡಬೇಕಾಗುತ್ತೆ. ಒಂದು ವೇಳೆ ರಾತ್ರಿ ಲೇಟಾಗಿ ಊಟ ಮಾಡಿದ್ರೆ ಬೆಳಗಿನ ಟಿಫಿನ್ ಅನ್ನ ಸ್ವಲ್ಪ ಲೇಟಾಗಿ ಮಾಡೋದ್ರಿಂದ ಹೊಟ್ಟೆಗೆ ಸ್ವಲ್ಪ ರೆಸ್ಟ್ ನೀಡಿದಂತೆ ಆಗುತ್ತೆ. ಈ ರೀತಿ ಬೆಳಗ್ಗೆ ಟಿಫಿನ್ ಅನ್ನ ಲೇಟಾಗಿ ಮಾಡೋಕೆ ಸಾಧ್ಯವಾಗದಿರೋರು ವಾರದಲ್ಲಿ ಒಂದು ದಿನ ಉಪವಾಸ ಇರೋದ್ರಿಂದ ಕೂಡ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಕೂಲಿ ಕೆಲಸವನ್ನ ಮಾಡೋರಾಗಿರ್ಬೋದು, ಇಲ್ಲ ದೇಹವನ್ನ ದಂಡಿಸಿ ಕೆಲಸವನ್ನ ಮಾಡೋರಾಗಿರ್ಬೋದು, ಇಂಥ ವ್ಯಕ್ತಿಗಳಿಗೆ ಯಾವುದೇ ಸಮಸ್ಯೆಗಳು ಬರಲ್ಲ. ಅವ್ರು ಎಷ್ಟು ಊಟ ಮಾಡಿರ್ತಾರೋ ಅಷ್ಟೇ ಎನರ್ಜಿಯನ್ನು ಅವರು ಖರ್ಚು ಕೂಡ ಮಾಡ್ತಿರ್ತಾರೆ. ಅದು ಬ್ಯಾಲೆನ್ಸ್ ಆಗಿ ನಡೀತಿರುತ್ತೆ. ಹಾರ್ಡ್ ವರ್ಕ್ ಮಾಡದೇ ಇರೋರು ವಾರದಲ್ಲಿ ಒಂದು ದಿನ ಉಪವಾಸ ಇರೋದ್ರಿಂದ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಬಹುದು. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾ ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮುಖಾಂತರ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.